ಹಲೋ ಎಲ್ರಿಗೂ good morning, welcome back to my YouTube channel. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಆ್ಯಂಡ್ ನಮ್ಮ ಮನೇಲಿ ಆಲ್ರೆಡಿ ಪೂಜೆ ಆಗೋಗ್ಬಿಟ್ಟಿದೆ. ನಮ್ಮ ಮನೇಲಿ ಯಾವುದೇ ಥರ ಲಕ್ಷ್ಮಿ ಎಲ್ಲ ಕೂರಿಸೋದಿಲ್ಲ, ನಾರ್ಮಲಾಗಿ ಹಾಗೆ ಹಬ್ಬ ಮಾಡ್ತೀವಿ ಪೂಜೆ ಮಾಡಿ. ಆ್ಯಂಡ್ ಹೇಗೆ ಮಾಡಿದ್ದಾರೆ ಅಂತ ನಾನು ತೋರಿಸ್ತೀನಿ. ಸಿಂಪಲ್ಲಾಗಿ ಮಾಡಿದ್ದಾರೆ, ಅದನ್ನೇ ತೋರಿಸ್ತೀನಿ. ಆ್ಯಂಡ್ ನಾನಿವಾಗ ರೆಡಿಯಾಗಿ ಪೂಜೆ ಮಾಡಬೇಕು. ರೆಡಿ ಆದಮೇಲೆ ತೋರಿಸ್ತೀನಿ. ಫೈನಲಿ ನಾನು ರೆಡಿಯಾಗಾಯಿತು. ಆ್ಯಂಡ್ ಇವಾಗ ಹೋಗಿ ಪೂಜೆ ಮಾಡಿ ನಾನು ಟಿಫನ್ ಮಾಡಬೇಕು. ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ. ನಾನು ಲೇಟಾಗಿ ಎದ್ದಿದ್ರಿಂದನೇ ಸ್ವಲ್ಪ ಟೈಮ್ ಆಗೋಗಿತ್ತು. ಬಟ್ ನಮ್ಮ ಮಮ್ಮಿ ಎಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದಾರೆ. ನಾನಿವಾಗ ಹೋಗಿ ಪೂಜೆ ಮಾಡಿ ಟಿಫನ್ ಮಾಡಬೇಕು. ನಮ್ಮಕ್ಕ ಕೆಲ್ಸಕ್ಕೆ ಹೋಗಿದ್ದಾಳೆ, ಅವಳಿಗೆ ಇವತ್ತು ಲೀವ್ ಇಲ್ಲ. ಆ್ಯಂಡ್ because ಇದು ಗೌರ್ಮೆಂಟ್ ಹಾಲಿಡೇ ಅಲ್ಲ, ಸೊ ಲೀವ್ ಇಲ್ಲ ಅವಳಿಗೆ. ಆ್ಯಂಡ್ ನಮ್ಮ ಮನೆಯವ್ರನ್ನೆಲ್ಲ ನಿಮಗೆ ಸಂಜೆ ತೋರಿಸ್ತೀನಿ. ಇದು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಫಸ್ಟ್ ವ್ಲಾಗ್. ಇದೇ ಫಸ್ಟ್ ವ್ಲಾಗ್ ನಾನು ಅಪ್ಲೋಡ್ ಮಾಡ್ತಾಯಿರೋದು. ಸ್ವಲ್ಪ ಸ್ಪೆಷಲ್ಲಾಗಿರುತ್ತೆ ಅಂತ ವರಮಹಾಲಕ್ಷ್ಮಿ ಹಬ್ಬದ ದಿನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. I don't know ಹೇಗೆ ಬಂದಿರುತ್ತೆ ಅಂತ. ವಿಡಿಯೋ ಹೇಗಿದೆ ಏನು ಅಂತ ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ಕಮೆಂಟ್ ಮಾಡಿ. ನಾ ಏನು ಚೇಂಜಸ್ ಮಾಡ್ಕೋಬೇಕು ಮತ್ತು ಯಾವ ಥರ ವೀಡಿಯೋಸ್ ಬೇಕು ಅಂತ ನೀವು ನನಗೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಅದನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಮ್ಮನೇಲಿ ಹಬ್ಬ ತುಂಬ ಸಿಂಪಲಾಗಿ ಮಾಡ್ತಾರೆ, ಗ್ರ್ಯಾಂಡಾಗೆಲ್ಲ ಏನು ಮಾಡಲ್ಲ. ಲಕ್ಷ್ಮಿ ಎಲ್ಲ ಏನು ಕೂರಿಸಲ್ಲ, ನಾರ್ಮಲಾಗಿ ಪೂಜೆ ಮಾಡ್ತೀವಿ ಅಷ್ಟೇ. ಅದು ಹೇಗೆ ಮಾಡಿದ್ದೀವಿ ಏನು ಅಂತ ತೋರಿಸ್ತೀನಿ. ನಮ್ಮ ಮನೇಲಿ ನಮ್ಮಮ್ಮ ಒಬ್ಬಟ್ಟು ಮಾಡ್ತಾಯಿದ್ದಾರೆ ಗೈಸ್. ಹೇಗೆ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಅಂದರೆ ಹೇಗೆ ಮಾಡ್ತಾಯಿದ್ದಾರೆ ಅಂತ ಅಂದರೆ ಪೂರ್ತಿ ಎಲ್ಲ ತೋರಿಸಲ್ಲ, ನೈಟೆಲ್ಲ ಮಾಡಿ ಇಟ್ಕೊಬಿಟ್ಟಿದ್ರು, ಮಾರ್ನಿಂಗ್ ರುಬ್ಬಿ ಇಟ್ಟಿದ್ದಾರೆ. ಅದನ್ನು ಮಾಡ್ತಿರೋದನ್ನು ತೋರಿಸ್ತೀನಿ ಅಷ್ಟೇ. ಪೂರ್ತಿ ಎಲ್ಲ ಏನು, ಯಾಕಂದರೆ ಎಲ್ಲರ ಮನೆಯಲ್ಲೂ ಮಾಡೋದೇನೆ, ಪೂರ್ತಿ ಎಲ್ಲ ತೋರಿಸೋ ಅಂಥದ್ದೇನಿಲ್ಲ, ಎಲ್ಲರಿಗೂ ಗೊತ್ತಿರತ್ತೆ. ಯಾವತ್ತಾದರೂ ಒಂದಿನ ಅದನ್ನು ಪೂರ್ತಿ ನಾನು ವ್ಲಾಗ್ ಮಾಡಿ ಹಾಕ್ತೀನಿ. ಬನ್ನಿ ತೋರಿಸ್ತೀನಿ.
ಹಾಕು, ಅಲ್ಲಾಗೈತೆ.
ಹಾ, ಬನ್ನಿ.
ತೋರ್ಸು, ಏನು ತಿಂತಾ ಇದೆಯಾ?
ಒಬ್ಬಟ್ಟು.
ನಾನು ಒಬ್ಬಟ್ಟು ತಿಂತಾ ಇದ್ದೆ.
ಬನ್ನಿ.
ಈಗ ನಮ್ಮಪ್ಪ ಪೂಜೆ ಮಾಡಿ ಮುಗಿಸಿದ್ದಾರೆ. ಇನ್ನೂ ನಮ್ಮ ಅಕ್ಕ ಕೆಲಸದಿಂದ ಬಂದಿಲ್ಲ. ಅವಳು ಬಂದಮೇಲೆ ನಮ್ಮಮ್ಮ ಮತ್ತು ನಮ್ಮಕ್ಕ ಇಬ್ಬರು ಬರೋರಿದ್ದಾರೆ. ನಮ್ಮಮ್ಮ ಮೀನ್ಸ್ ಅಮ್ಮ ಅವ್ರ ಅಕ್ಕ, ಇಬ್ಬರು ಬರೋರಿದ್ದಾರೆ. ಇಬ್ಬರು ಬಂದಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Until that keep watching.
ಈಗ ಬಂದ್ಲಾ ಇವಳು? ಆವಾಗಲೇ ಅವಳು ಬಂದು ಏಳು ಗಂಟೆ ಅಂತ. ಏಳುವರೆನೋ ಏನೋ ಆಯ್ತು. ಕೆಲ್ಸಕ್ಕೆ ಬಂದಾಳೆ. ಈ ಹನ್ನೊಂದುವರೆಯಿಂದ ಸುಮ್ಮನೆ ಹೊರಗೆ.
Guys, finally ಹಬ್ಬ ಮುಗೀತು. ಅಂದರೆ ಅವ್ರು ಎಲ್ಲರ ಮನೆಗೂ ಅರ್ಶಿನ ಕುಂಕುಮಕ್ಕೆ ಹೋಗ್ತಾ ಇದ್ದಿದ್ದರಿಂದ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಅಮ್ಮ ಮತ್ತು ಅಕ್ಕ ಅಪ್ಪ ಎಲ್ಲರೂ ವೀಡಿಯೋ, ಸಾರಿ, ಅಮ್ಮ ಮತ್ತು ಅಮ್ಮ ಅವ್ರ ಅಕ್ಕ ಅಪ್ಪ ಎಲ್ಲರೂ ವೀಡಿಯೋನು ಮಾಡಿದ್ದೀನಿ. ನಮ್ಮ ಅಕ್ಕನ ತೋರ್ಸೋಕ್ಕಾಗಲಿಲ್ಲ, because ಅವಳು ತುಂಬ ಟಯರ್ಡ್ ಆಗಿಬಿಟ್ಟಿದ್ಲು. ಅದರಿಂದ ನಾನು ಅವಳನ್ನ ತೋರಿಸಿಲ್ಲ. ನೆಕ್ಸ್ಟ್ ಯಾವಾಗಾದರೂ ತೋರಿಸ್ತೀನಿ. ನನ್ನ ನೆಕ್ಸ್ಟ್ ವೀಡಿಯೋ ಬರೋವರೆಗೂ ಕೀಪ್ ವಾಚಿಂಗ್. ಆದಷ್ಟು ಬೇಗ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನೀವು ಬೇಗ ಯಾವ ವೀಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. Thank you, love you all.